ಈ ವಿಡಿಯೋದಲ್ಲಿ ಹೈನುಗಾರಿಕೆ ಉದ್ಯಮದ ಬಗ್ಗೆ ತಿಳಿಸಿಕೊಡುತ್ತಿದ್ದೇನೆ. ಹೈನುಗಾರಿಕೆ ಉದ್ಯಮವು ಲಾಭದಾಯಕವಾದ ಕಸುಬುಗಳಲ್ಲಿ ಒಂದಾಗಿದೆ. ಹೈನುಗಾರಿಕೆಯ ಕೃಷಿಯನ್ನು ಮಾಡುವವರು ಪ್ರತಿ ತಿಂಗಳು ಲಾಭವನ್ನು ಗಳಿಸಬಹುದು. ಈ ಉದ್ಯಮಕ್ಕೆ ಸರಿಯಾದಂತಹ ಯೋಜನೆ ಮತ್ತು ನಿರ್ವಹಣೆ ಬಹಳ ಮುಖ್ಯ. ಹೈನುಗಾರಿಕೆ ಉದ್ಯಮವನ್ನು ಹೊಸದಾಗಿ ಪ್ರಾರಂಭಿಸುವ ಮನಸ್ಸುಗಳಿಗೆ ಒಂದು ಪೂರ್ವ ಸಿದ್ಧತೆಯ ಪ್ಲಾನ್ ಅನ್ನು ಹೇಳುತ್ತಿದ್ದೇನೆ. ಈ ಉದ್ಯಮವನ್ನು ಪ್ರಾರಂಭಿಸಲು ಕೆಲವು ಪೂರ್ವ ಸಿದ್ಧತೆಗಳು ಅವಶ್ಯಕವಾಗಿರುತ್ತವೆ. ಮೊದಲನೆಯದಾಗಿ ಕನಿಷ್ಠ ಐದರಿಂದ ಹತ್ತು ಗುಂಟೆ ಸ್ಥಳ ಇರಬೇಕು. ಇದರಲ್ಲಿ ಎರಡರಿಂದ ಐದು ಹಸುಗಳನ್ನು ಸಾಕಾಣಿಕೆ ಮಾಡಬಹುದು. ಎರಡನೆಯದಾಗಿ ನೀರಿನ ಸೌಲಭ್ಯ. ಇದರಿಂದ ಹಸಿರು ಮೇವು ಬೆಳೆಯಲು, ಕೊಟ್ಟಿಗೆಯನ್ನು ಸ್ವಚ್ಛವಾಗಿಟ್ಟುಕೊಳ್ಳಲು ಮತ್ತು ಹಸುವಿಗೆ ನೀರನ್ನು ಕುಡಿಸಲು ನೀರು ಅವಶ್ಯಕವಾಗಿ ಬೇಕಾಗುತ್ತದೆ. ಮೂರನೆಯದಾಗಿ ತರಬೇತಿ. ಹಸು ಸಾಕಾಣಿಕೆ ಮಾಡಲು ನಿಮ್ಮ ಹತ್ತಿರದ ಪಶುಸಂಗೋಪನಾ ಇಲಾಖೆ ಅಥವಾ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಒಂದು ವಾರದ ತರಬೇತಿ ಪಡೆಯುವುದು ಉತ್ತಮ. ಈ ಎಲ್ಲ ಮೂಲಭೂತ ಅವಶ್ಯಕತೆಗಳು ನಿಮ್ಮಲ್ಲಿ ಇದ್ದರೆ ನೀವು ಖಂಡಿತವಾಗಿ ಉದ್ಯಮವನ್ನು ಆರಂಭಿಸಬಹುದು. ನಂತರ ಹಸುಗಳ ತಳಿಯ ಆಯ್ಕೆಯನ್ನು ಮಾಡಿಕೊಳ್ಳಬೇಕು. ಕರ್ನಾಟಕದ ಹವಾಮಾನಕ್ಕೆ ಪೂರಕವಾಗಿ ಎಚ್ ಎಫ್, ಜೆರ್ಸಿ, ಗಿರ್ ತಳಿಗಳು ಸೂಕ್ತವಾಗಿರುತ್ತವೆ. ಎಚ್ ಎಫ್ ತಳಿಯ ಹಸು ಹೆಚ್ಚು ಹಾಲನ್ನು ನೀಡುತ್ತದೆ. ಆದರೆ ಈ ತಳಿಯ ಹಸುಗಳಿಗೆ ತಂಪಾದ ವಾತಾವರಣ ಮತ್ತು ಹೆಚ್ಚಿನ ಆರೈಕೆ ಬೇಕಾಗುತ್ತದೆ. ಜೆರ್ಸಿ ಈ ತಳಿಯ ಹಸುವಿನಲ್ಲಿ ಹಾಲಿನಲ್ಲಿ ಜಿಡ್ಡಿನಂಶ ಹೆಚ್ಚಿರುತ್ತದೆ ಮತ್ತು ರೋಗ ನಿರೋಧಕ ಶಕ್ತಿ ಉತ್ತಮವಾಗಿರುತ್ತದೆ. ಗಿರ್ ತಳಿಯ ಹಸು ಇವುಗಳ ಹಾಲಿಗೆ ಮಾರುಕಟ್ಟೆಯಲ್ಲಿ ಹೆಚ್ಚಿನ ಬೇಡಿಕೆ ಇದೆ. ಈ ಮೂರು ತಳಿಯ ಹಸುಗಳನ್ನು ನೀವು ಸಾಕಬಹುದು. ಬಹಳ ಮುಖ್ಯವಾಗಿ ಈ ಉದ್ಯಮಕ್ಕೆ ಎರಡು ಹಸುಗಳಿಗೆ ಇಂದಿನ ಮಾರುಕಟ್ಟೆಗೆ ಅನುಗುಣವಾಗಿ ಅಂದಾಜು ಬಜೆಟ್ ಪ್ಲಾನ್ ಅನ್ನು ಅಂದಾಜಿಸುವುದಾದರೆ ಎರಡು ಉತ್ತಮ ಹಸುಗಳಿಗೆ ಒಂದು ಲಕ್ಷದ ಇಪ್ಪತ್ತು ಸಾವಿರದಿಂದ ಒಂದು ಲಕ್ಷದ ಐವತ್ತು ಸಾವಿರ ರೂಪಾಯಿಗಳು. ಸಿಂಪಲ್ ಆಗಿರೋ ಒಂದು ಕೊಟ್ಟಿಗೆಗೆ ನಲವತ್ತರಿಂದ ಅರವತ್ತು ಸಾವಿರ ರೂಪಾಯಿಗಳು. ನೀರು ಮತ್ತು ವಿದ್ಯುತ್ ವ್ಯವಸ್ಥೆಗೆ ಹತ್ತು ಸಾವಿರ ರೂಪಾಯಿಗಳು. ಮೇವು ಕತ್ತರಿಸುವ ಯಂತ್ರಕ್ಕೆ ಹದಿನೈದು ಸಾವಿರದಿಂದ ಇಪ್ಪತ್ತು ಸಾವಿರ ರೂಪಾಯಿಗಳು. ಇತರ ವೆಚ್ಚಕ್ಕೆ ಅಂದರೆ ಬಕೆಟ್, ಮೆಡಿಷನ್ ಇತ್ಯಾದಿ ಈ ವೆಚ್ಚಕ್ಕೆ ಐದು ಸಾವಿರ ರೂಪಾಯಿಗಳು. ಒಟ್ಟು ಅಂದಾಜು ಹೂಡಿಕೆ ಎರಡು ಲಕ್ಷದಿಂದ ಎರಡು ಲಕ್ಷದ ಐವತ್ತು ಸಾವಿರ ರೂಪಾಯಿಗಳು. ಈ ಮೊತ್ತದ ಹಣವನ್ನು ಹೂಡಿಕೆ ಮಾಡಿ ನೀವು ಉದ್ಯಮವನ್ನು ಆರಂಭಿಸಬಹುದು. ಇದರಲ್ಲಿ ನಿರ್ವಹಣೆ ಮತ್ತು ಲಾಭವನ್ನು ನಿರೀಕ್ಷಿಸುವುದಾದರೆ ಒಂದು ಹಸುವಿಗೆ ದಿನಕ್ಕೆ ಸುಮಾರು ಹದಿನೈದರಿಂದ ಇಪ್ಪತ್ತು ಕೆಜಿ ಹಸಿರು ಮೇವು, ಐದು ಕೆಜಿ ಒಣ ಮೇವು ಮತ್ತು ಹಾಲಿನ ಪ್ರಮಾಣಕ್ಕೆ ತಕ್ಕಂತೆ ಎರಡರಿಂದ ನಾಲ್ಕು ಕೆಜಿ ಪಶು ಆಹಾರ ಬೇಕಾಗುತ್ತದೆ. ಒಂದು ಹಸು ದಿನಕ್ಕೆ ಸರಾಸರಿ ಹದಿನೈದು ಲೀಟರ್ ಹಾಲು ನೀಡಿದರೆ ಎರಡು ಹಸುಗಳಿಂದ ಮೂವತ್ತು ಲೀಟರ್ ಹಾಲು ಸಿಗುತ್ತದೆ. ಲೀಟರ್ಗೆ ಮೂವತ್ತೈದು ರೂನಂತೆ ಲೆಕ್ಕ ಹಾಕಿದರೂ ತಿಂಗಳಿಗೆ ಸುಮಾರು ಮೂವತ್ತು ಸಾವಿರ ರು ಆದಾಯ ಬರುತ್ತದೆ. ಇದರಲ್ಲಿ ಆಹಾರ ಮತ್ತು ನಿರ್ವಹಣೆಗೆ ಶೇಕಡ ಐವತ್ತರಿಂದ ಅರವತ್ತರಷ್ಟು ಖರ್ಚಾಗುತ್ತದೆ. ಎಲ್ಲ ಖರ್ಚು ಕಳೆದು ಎರಡು ಹಸುಗಳಿಂದ ತಿಂಗಳಿಗೆ ಹತ್ತು ಸಾವಿರದಿಂದ ಹನ್ನೆರಡು ಸಾವಿರ ರೂಪಾಯಿಗಳ ಲಾಭವನ್ನು ನಿರೀಕ್ಷೆ ಮಾಡಬಹುದು. ಈ ಉದ್ಯಮಕ್ಕೆ ಸರ್ಕಾರದಿಂದ ಸಾಲ ಸೌಲಭ್ಯ ದೊರೆಯುತ್ತದೆ, ಜೊತೆಗೆ ಸಬ್ಸಿಡಿ ಕೂಡ ಲಭ್ಯವಿದೆ. ಕರ್ನಾಟಕ ಸರ್ಕಾರ ಪ್ರತಿ ಲೀಟರ್ ಹಾಲಿಗೆ ನೀಡುವ ಪ್ರೋತ್ಸಾಹ ಧನವನ್ನು ಪಡೆಯಲು ನಿಮ್ಮ ಹತ್ತಿರದ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ನೋಂದಾಯಿಸಿಕೊಳ್ಳಬೇಕು. ಈ ಉದ್ಯಮಕ್ಕೆ ಪ್ರಮುಖವಾದಂತಹ ಸಲಹೆಗಳನ್ನು ಹೇಳುವುದಾದರೆ, ಹಸುಗಳನ್ನು ಖರೀದಿಸುವಾಗ ನುರಿತ ಪಶು ವೈದ್ಯರ ಸಹಾಯ ಪಡೆಯಬೇಕು, ಸಕಾಲಕ್ಕೆ ಲಸಿಕೆ ಹಾಕಿಸಿಕೊಳ್ಳಬೇಕು, ಕೊಟ್ಟಿಗೆಯನ್ನು ಯಾವಾಗಲೂ ಸ್ವಚ್ಛವಾಗಿಟ್ಟುಕೊಳ್ಳಬೇಕು.